Hi friends, welcome back to my YouTube channel SushmithaAjay Kannada vlogs. ನಾನು ಸುಷ್ಮಿತಾ ಅಜಯ್. ನನ್ನನ್ನು ಇದೇ ಮೊದಲು ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅನ್ನೋದಾದರೆ ಹಾಯ್, ನನ್ನ ಹೆಸರು ಸುಷ್ಮಿತಾ ಅಂತ ಹೇಳಿ and welcome to my YouTube channel. ಇವತ್ತಿನ ನನ್ನ ವಿಡಿಯೋ ಏನು ಅಂತ ಹೇಳಿದ್ರೆ, ಇನ್ಸ್ಟೆಂಟಾಗಿ ನಾವು ಯಾವ ರೀತಿ ಫೇಸ್ನ ಗ್ಲೋ ಮಾಡ್ಕೋಬೋದು, ಫೇರ್ನೆಸ್ ಮಾಡ್ಕೋಬೋದು, ಹಾಗೆಯೇ ಗ್ಲೋ ತರ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಬರೀ ಮೂರೇ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ನಮ್ಮ ಫೇಸ್ನ ಯಾವ ರೀತಿ ಗ್ಲೋ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನನ್ನ ಚಾನಲ್ ಇದೆ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಹೊಸ ಹೊಸ ವಿಡಿಯೋಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋನ ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಮ್ಮ ಫೇಸ್ನ ನಾವು ಯಾವ ರೀತಿ ಗ್ಲೋ ಮಾಡ್ಕೋಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ನಿಮಗೆ ಸಡನ್ನಾಗಿ ಇವಾಗ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಥವಾ ನೀವೇ ಬ್ರೈಡ್ ಆಗಿರ್ತೀರಾ, ನಿಮಗೆ ಎಂಗೇಜ್ಮೆಂಟ್ ಅವ್ರ ಮದುವೆ ಏನಾದರೂ ಇರುತ್ತೆ, ಒಂದು ವೀಕ್ ಮುಂಚೆ ಈ ಪ್ಯಾಕ್ನ ನೀವು ಯೂಸ್ ಮಾಡ್ತಾ ಬನ್ನಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಡೆಫಿನೆಟ್ ಆಗಿ ನಿಮ್ಮ ಸ್ಕಿನ್ ಚೇಂಜಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ನಾನಿಲ್ಲಿ ಯೂಸ್ ಮಾಡಿರೋ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಕಡಲೆ ಹಿಟ್ಟು, ಬೀಟ್ರೋಟ್ ಪುಡಿ, ಹಾಗೇನೆ ಜೇನುತುಪ್ಪನ ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಮೂರನ್ನೇ ಯೂಸ್ ಮಾಡ್ಕೋಬೇಕು. ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಬೇಕಾದ್ರೆ ಹಾಲು ಅಥವಾ ನೀರು, ರೋಸ್ ವಾಟರ್ ಏನು ಬೇಕಾದರೂ ನಿಮಗೆ ಏನು ಕಂಫರ್ಟೇಬಲ್ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಹಾಲು, ಮೊಸರು, ರೋಸ್ ವಾಟರ್, ನೀರು ಏನು ಬೇಕಾದರೂ ಇದಕ್ಕೆ ನೀವು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋಬೋದು. ಸೊ ಇವತ್ತಿನ ವೀಡಿಯೋದಲ್ಲಿ ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಬನ್ನಿ. ಹಾಗೆ ಅದನ್ನು ಯಾವ ರೀತಿ ನಾವು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು, ಎಷ್ಟು ಟೈಮ್ ಬಿಡಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಈ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡ್ಕೊಂಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಟೀ ಸ್ಪೂನ್ನ ಕೂಡ ತೊಗೊಂಡಿದ್ದೀನಿ. ಇದ್ರ ಮೆಷರ್ಮೆಂಟಲ್ಲೇ ನಾವು ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊಂಡು ತೊಗೋಣ. ಇವಾಗ ನಾನಿಲ್ಲಿ ಫಸ್ಟ್ ತೋರಿಸ್ತೀನಿ. ಈಗ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಬೀಟ್ರೂಟ್ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದು ತುಂಬ ದಿನ ಆಗಿದ್ದರಿಂದ ಗಟ್ಟಿಯಾಗಿದೆ ಅಷ್ಟೇ. ಇದು ನಾನೇ ಮನೇಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದರೆ ಡೈರೆಕ್ಟಾಗಿ ಬೀಟ್ರೂಟ್ ಜ್ಯೂಸನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಹನಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೇನುತುಪ್ಪನ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸಲ ಇದು ಮೂರನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡ್ಬೋದು, ಇದನ್ನು ನೀವು ಪೇಸ್ಟ್ ರೀತಿ ಮಾಡ್ಕೋಬೇಕು. ಇದಿನ್ನೂ ಪೇಸ್ಟ್ ರೀತಿ ಆಗಿಲ್ಲ. ನಾನಿಲ್ಲಿ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಕಾಯಿಸಿರೋ ಹಾಲು. ನೀವು ಬೇಕಾದರೆ ಹಸಿ ಹಾಲನ್ನ ಕೂಡ ತೊಗೊಬೋದು, ಅಥವಾ ಮೊಸರು, ರೋಸ್ ವಾಟರ್, ನೀರು ಏನು ಬೇಕು ನಿಮ್ಮ ಫೇಸ್ಗೆ ಏನು ಸೂಟೇಬಲ್ಲು ಅದನ್ನು ನೀವು ಹಾಕ್ಕೋಬೋದು. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋಬೇಕು. ಹಾಲನ್ನ ಸ್ವಲ್ಪ ಸೇರಿಸ್ಕೊಂಡು ಈ ರೀತಿ ಪೇಸ್ಟ್ ರೀತಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ನೀರು ಹಾಕಬಾರ್ದು, ಹಾಗೆ ತುಂಬ ಗಟ್ಟಿನೂ ಇರಬಾರ್ದು.
ತುಂಬ ಗ್ಲೋ ಕೊಡುತ್ತೆ ಫೇಸ್, ತುಂಬ ಫೇರ್ನೆಸ್ ಆಗುತ್ತೆ. ಡೆಫಿನೆಟಾಗಿ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು, ಇನ್ಸ್ಟೆಂಟಾಗಿ ಏನು ಮನೇಲಿ ಇಲ್ಲ ಅನ್ನುವಾಗ ಈ ರೀತಿ ಅಪ್ಲೈ ಮಾಡ್ಕೋಬೋದು. ನಾನು ಅದಕ್ಕೆ ಅಂತಲೇ ಬೀಟ್ರೂಟ್ನ ಡ್ರೈ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದಲ್ವ, ಹಾಗಾಗಿ ಡ್ರೈ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಈಗ ಇಷ್ಟು ಕನ್ಸಿಸ್ಟೆನ್ಸಿ ಬೇಕು, ಇಷ್ಟು ತಿಕ್ ಬೇಕು ಫೇಸಿಗೆ, ಹಾಗಾಗಿ ನಾನು ಇಷ್ಟನ್ನು ಮಾಡಿಟ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಹಾಲು ಸಾಕಾಗುತ್ತೆ. ಈಗಿದು ರೆಡಿಯಾಗಿದೆ. ಈಗ ಇದನ್ನು ನಾನು ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೊಂಡೆ ಅಂತ ನೋಡ್ಬೋದು. ಇಷ್ಟು ತಿಕ್ಕಾಗಿದೆ, ಇಷ್ಟು ತಿಕ್ ಬೇಕು ಫೇಸ್ಗೆ, ಇಷ್ಟು ತಿಕ್ಕಾಗಿದೆ. ಈಗ ಇದನ್ನು ನಾನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ತೊಗೋಬೇಕು. ಈ ರೀತಿ ಕೈಯಲ್ಲೇ ಒಂದ್ಸಲ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಬೀಟ್ರೋಟ್ ಪೌಡ್ರ್ ಹಾಗೆ ಇದೆ, ಹಾಗಾಗಿ ಫೇಸ್ನ ನಾನು ಆಲ್ರೆಡಿ ವಾಶ್ ಮಾಡಿದ್ದೀನಿ. ನೀವು ಕೂಡ ಫೇಸ್ ವಾಶ್ ಮಾಡಿಬಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡಬೇಕು. ಯಾವುದೇ ಫೇಸ್ ಪ್ಯಾಕ್ ಆದರೂ ಅಷ್ಟೇ ಸರ್ಕ್ಯುಲರ್ ಮೋಷನಲ್ಲೇ ಅಪ್ಲೈ ಮಾಡಬೇಕು. ಆವಾಗಲೇ ಫೇಸ್ಗೆ ಅಬ್ಸರ್ವ್ ಆಗುತ್ತೆ, ಸ್ಕಿನ್ಗೆ ಕೂಡ ಅಬ್ಸರ್ವ್ ಆಗಿ ಸ್ಕಿನ್ ಗ್ಲೋ ಮಾಡುತ್ತೆ. ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ವಿಡಿಯೋನ ತುಂಬ ಸ್ಪೀಡ್ ಮಾಡ್ಕೊಂಡಿರ್ತೀನಿ, ಹಾಗಾಗಿ ನಿಮಗೆ ಫೇಸ್ ಪ್ಯಾಕನ್ನು ನಾನು ರಫಾಗಿ ಯೂಸ್ ಮಾ ಅಪ್ಲೈ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ನಾನಿಲ್ಲಿ ವೀಡಿಯೋನ ಪಾ ಸ್ಪೀಡ್ ಇಟ್ಟಿರ್ತೀನಿ, ಹಾಗಾಗಿ ನಿಮ್ಗೆ ಹಾಗನ್ಸುತ್ತೆ. ನೀವು ಸ್ಕಿನ್ಗೆ ಸ್ಮೂತಾಗಿ ವರ್ಕ್ ಮಾಡಿ. ನಾನು ಕೂಡ ಆದಷ್ಟು ನನ್ನ ಸ್ಕಿನ್ಗೆ ಸ್ಮೂತಾಗಿಯೇ ಅಪ್ಲೈ ಮಾಡ್ಕೊಳ್ತಾ ಇರೋದು. ಸೊ ನೋಡ್ಬೋದು, ನಾನು ತೊಗೊಂಡಿರೋ ಒಂದು ಟೀ ಸ್ಪೂನಷ್ಟು ಕ್ವಾಂಟಿಟಿ ನೆಕ್ಕಿಗೆ ಮತ್ತು ಫೇಸ್ಗೆ ಕರೆಕ್ಟಾಗಿದೆ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು, ನೀವು ಕೈಗೆ ಕಾಲಿಗೆಲ್ಲ ಅಪ್ಲೈ ಮಾಡ್ಕೊಳ್ತೀರಾ ಅನ್ನೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಇವಾಗ ನನಗೆ ಒನ್ ಒನ್ ಟೀ ಸ್ಪೂನಷ್ಟು ಕರೆಕ್ಟಾಗಿದೆ. ಸೊ ಇಷ್ಟೇ. ಇದನ್ನು ನಾವು ಫಿಫ್ಟೀನ್ ಮಿನಿಟ್ಸ್ ಡ್ರೈ ಆಗೋಕ್ಬಿಟ್ಟು ಆಮೇಲೆ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೋಬೇಕು. ನಾನು ಫಿಫ್ಟೀನ್ ಮಿನಿಟ್ಸ್ ಡ್ರೈ ಆದಮೇಲೆ ಬಂದು ತೋರಿಸ್ತೀನಿ. ಆಮೇಲೆ ಹೇಗೆ ನಾನು ವೈಪ್ ಮಾಡಿ ತೋರಿಸ್ತೀನಿ, ರಿಸಲ್ಟ್ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಬಂದು ಸಿಗ್ತೀನಿ. ನೋಡ್ಬೋದು, ಇವಾಗ ಹದಿನೈದು ನಿಮಿಷ ಆಗಿದೆ. ನಾನು ಇವಾಗ ಫುಲ್ ಡ್ರೈ ಆಗಿದೆ. ಅದು ಸ್ವಲ್ಪ ಸ್ವಲ್ಪ ವೆಟ್ಟಿದೆ, ಎಷ್ಟಿದೆ ಇರಲಿ ಪರವಾಗಿಲ್ಲ. ಫಿಫ್ಟೀನ್ ಮಿನಿಟ್ಸೇ ಬಿಡಬೇಕು, ಅದಕ್ಕಿಂತ ಜಾಸ್ತಿ ಬಿಡಬಾರ್ದು. ಸೊ ವೈಪ್ ಮಾಡಿ ತೋರಿಸ್ತಾ ಇದ್ದೀನಿ.
ಗೊತ್ತಾಗ್ತದೆ ಅನಿಸುತ್ತೆ, ನೋಡ್ಬೋದು. ಒಂಥರ ಸಾಫ್ಟಾಗಿ ಗ್ಲೋ ಗ್ಲೋ ಎಲ್ಲ ಕಾಣಿಸ್ತಾ ಇದೆ. ಇನ್ಸ್ಟೆಂಟಾಗಿ ಸಿಗುತ್ತೆ ಇದರಲ್ಲಿ. ನಾನು ಆಫ್ಟರ್ ಬಿಫೋರ್ ಫೋಟೋನ ಹಾಕ್ತೀನಿ ನಿಮಗೆ, ಅವಾಗ ಒಂದು ಕ್ಲಾರಿಟಿ ಸಿಗುತ್ತೆ. ಹಂಗೆ ಗೊತ್ತಾಗಲ್ಲ ನಿಮಗೆ, ಆದರೂ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಫೀಲ್ ಆಗ್ತದೆ, ನೋಡ್ಬೋದು, ನ್ಯಾಚುರಲ್ ಗ್ಲೋ ಕಾಣಿಸ್ತದೆ. ಒಂದ್ಸಲ ಇದರಿಂದ ವೈಪ್ ಮಾಡಿಕೊಂಡು ಮತ್ತು ಫೇಸ್ ವಾಶ್ ಮಾಡಿಕೊಂಡ್ರೆ ಫುಲ್ ಕ್ಲೀನ್ ಆಗುತ್ತೆ. ಬ್ಯಾಕ್ ಆಫ್ the neck ಕೂಡ ಹಾಕೋಬೇಕು ಬೇಕು ಮತ್ತು ಬ್ಯಾಕ್ ಆಫ್ the neck ಕೂಡ ಹಾಕ್ಕೊಳ್ಳಿ, ಕಲರ್ ಟೋನ್ ಚೇಂಜ್ ಆಗುತ್ತೆ. ಹಾಗಾಗಿ ಸೊ ನೋಡ್ಬೋದು, ಫೇಸ್ನ ಫುಲ್ ವೈಪ್ ಮಾಡಿದ್ದೀನಿ. ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ನಾನು ಆಫ್ಟರ್ ಬಿಫೋರ್ ಫೋಟೋನ ತಮ್ಮನೈಲಲ್ಲಿ ಹಾಕಿರ್ತೀನಿ, ಡೆಫಿನೆಟಾಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ನ್ಯಾಚುರಲ್ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು, ಕಂಪ್ಲೀಟಾಗಿ ಆಗಿದೆ. ನಾನು ಇವಾಗ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಇದ್ರದ್ದು ಒಂದು ಜಿಡ್ನೆಸ್ ಇರುತ್ತಲ್ವ, ಅದು ಹಾಗೆ ಇರಲಿ ಸ್ವಲ್ಪ ಹೊತ್ತು. ಆಮೇಲೆ ನನ್ನ ಫೇಸ್ನ ವಾಶ್ ಮಾಡ್ಕೊಳ್ತೀನಿ. ಸೊ ಇದಾಗಿತ್ತು ನನ್ನ ವೀಡಿಯೋ. ನೋಡ್ಬೋದು, ನಿಮಗೆ ಇನ್ಸ್ಟೆಂಟಾಗಿ ಗ್ಲೋ ಮತ್ತು ಫೇರ್ನೆಸ್ ಕೊಡುವಂಥ ಒಂದು ಅದ್ಭುತವಾದ ರೆಮಿಡಿ ಇದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈಗಲೇ ಹೇಳ್ತಾ ಇದ್ದೀನಿ, ನಿಮಗೆ ಯಾವ ವೀಡಿಯೋ ಮಾಡಬೇಕು ಅನ್ನೋದಿರುತ್ತೆ, ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಅದೇ ವೀಡಿಯೋ ಮಾಡ್ತೀನಿ. ಹಾಗೆ ತುಂಬ ಜನ ವೈಟ್ನಿಂಗ್ ಕ್ರೀಮ್ನ ಕೇಳಿದ್ದೀರಾ, ನಾನು ಅದು ಕೂಡ ಅದ್ರ ಬಗ್ಗೆ ಸರ್ಚ್ ಮಾಡಿದ್ದೀನಿ ಗೂಗಲಲ್ಲಿ, ಯಾವ್ಯಾವುದು ಬೆಸ್ಟು ಅಫೋರ್ಡೆಬಲಲ್ಲಿ ಹಾಗೆ ಫೇಸ್ಗೆ ಹಾರ್ಶ್ ಆಗದೆ ಇರುವಂಥದ್ದಿದೆ. ಆ ಒಂದು ಐದು ನಾನು ಫೇಸ್ ಕ್ರೀಮ್ನ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗಲೇ ಅಲ್ವಾ ನಾನು ಹಾಕೋ ವೀಡಿಯೋಸ್ಗಳು ಫಸ್ಟ್ ಅಪ್ಡೇಟ್ ನಿಮಗೆ ಸಿಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹಾಗೆ ನನ್ನ ವೀಡಿಯೋನ ಇಲ್ಲಿವರೆಗೂ ನೋಡೋದಕ್ಕೆ thank you so much.